ಕಡಿಮೆ ಕಡಿಮೆಗೆ ಬಟ್ಟೆ ಸಿಗ್ತವೆ ಅಂದರೆ ಕಾಸಿಗೆ ತಕ್ಕಂತೆ ಕಜ್ಜಾಯ ಆ ಥರ. ಎಲ್ಲೋ ಅಲ್ಲ ಅಲ್ಲ ಬ್ಲೂ. ಇದು ಟೈಗರ್ ಫಿಶ್.
ಇದು ಟೈಗರ್ ಪ್ರಾನ್ಸ್.
ಓಕೆ ಓಕೆ. ಹಂಗೆ ಆಡ್ತಾಳೆ ನೋಡು. ಇವತ್ತು ಶಿವಾಜಿನಗರ ಬಂದಿದ್ದೀನಿ ಮಕ್ಕಳನ್ನೆಲ್ಲ ಕರ್ಕೊಂಡು. ಅವ್ರಿಗೆ ಬಟ್ಟೆ ಬೇಕಿತ್ತಂತೆ. ತುಂಬ ದಿನ ಆಗಿತ್ತು ಅವ್ರಿಗೂ ಶಿವಾಜಿನಗರ ಎಲ್ಲ ತೋರಿಸಿ. ಇವತ್ತು ಹೆಂಗೂ ಸ್ವಲ್ಪ ಫ್ರೀ ಆಗಿದ್ನಲ್ಲ, ರಶ್ಶು ಕೂಡ ಕಡಿಮೆ ಇರುತ್ತೆ, ಅದಕ್ಕೆ ಕರ್ಕೊಂಬಂದೆ. ಬ್ರೊಕೊಲಿ ಒಂದು ಕಡೆ ನೂರು ರೂಪಾಯಿ ಇದೆ, ಒಂದು ಕಡೆ ನೂರ ಇಪ್ಪತ್ತೈತೆ. ಕಡಿಮೆ ಆಗಿದೆ ಅಂತ ನನಗನ್ಸುತ್ತೆ. ಇವಾಗ ಈ ಕಡೆ ಫುಲ್ಲು ಮೀನಿನ ತೋರಿಸ್ತೀನಿ. ಈಗ ಇಲ್ಲಿ ಎಷ್ಟು ಮೀನು ವೆರೈಟಿ ಇರುತ್ತೆ ಅಂದರೆ ಅಷ್ಟು ಇರುತ್ತೆ. Fish ಮನೆ ಇದೇನು ಹೇಳು?
ಹಾಂ, ಸ್ಪ್ರಿಂಗ್
ಸ್ಪ್ರಿಂಗ್ ಅಲ್ಲ,
ಸ್ಪ್ರಿಂಗ್
ಹ್ಮ್.
ಏನು?
ಅದು ಕ್ರ್ಯಾಬ್ ನೋಡಲ್ಲಿ ಎಷ್ಟು ದೊಡ್ಡದಿದೆ.
ಹಾಂ,
ಇದೇನು ಫಿಶು?
ಅದು Vellore madam, silver fish,
Sugar fish.
silver fish.
Spring.
ಹ್ಞೂ ಹಿಡ್ಕೊ, ಫೋಟೋ ತೆಗಿತೀನಿ. ಎತ್ಕೊ ಒಂದು,
ತಗೋಣಪ್ಪ ಬೋಲಮ್ಮ.
ಎತ್ಕೊ, ಸತ್ತೋಗಿರೋದು.
ಮೈ ನಾನು ಭಯ ಪಡ್ತಾ ಇದ್ದೀನಿ ಚಿಕ್ಕದಿದ್ದಾಗ.
ಇದು ತಗೋ, ಹಿಡ್ಕೊ. ಅಯ್ಯೋ, ಇವಳು ಹಿಡ್ಕೊಳಕ್ಕೆ ಏನೇ.
ನೋಡಿ, ಇದು ಲ್ಯಾಟಿಸ್ ಅಂತ.
ತರಕಾರಿ ಮಾರ್ಕೆಟ್
ಹಾ,
ಮಾತಾಡೆ.
ಸ ಇದೇನೋ ಇದು.
ಎಷ್ಟು ಬ್ರೊಕೊಲಿ? ಎಷ್ಟು ಕೆಜಿ ಎಷ್ಟು?
ಹಂಡ್ರೆಡ್.
ಇಲ್ಲ ಬರ್ತೀನಿ. ಹೂವಿನ ಮಾರ್ಕೆಟ್.
ಹಾ, ಗೊತ್ತು.
ಹಂಗೆ ಆಡ್ತಾಳೆ ನೋಡು. ಹ್ಞೂ
ಯಾಕಮ್ಮ, ಏನು ಆಗೈತಾ?
ಇಲ್ಲ ಬನ್ನಿ. ಎಷ್ಟು ದೊಡ್ಡದಾಗಿದೆ ಕ್ರ್ಯಾಬ್. ವಾ, ಏನು ದೊಡ್ಡದಾಗಿ ಎಷ್ಟು ದಪ್ಪ ಇದೆ.
ಮಾ ಶಾರ್ಕು
ಶಾರ್ಕಾ? ಅದೇ ಇರ್ಬೇಕು ಶಾರ್ಕು. ಎಷ್ಟು ದೊಡ್ಡದಿದೆ, ಹಿಂಗಿದೆ ದೊಡ್ಡದು. ಇಡ್ಕೋ, ಇರು ಇರು ಇರು,
ಕೈ ಕಚ್ತೀಯಾ ನೀನು ನೀನೇ
ಸತ್ತೋಗೈತೆ. ಅವಳಿಗಂತೆ ಕೊಡು, ತಗೋ ಇದು ಹಿಡ್ಕೋ.
ಇದೇನೋ ಬೇರೆದು
ಆಟೆ ಸೆವೆನ್.
ಯಪ್ಪ ಹಿಡ್ಕೊಳ್ಳೆ ಸರಿಯಾಗಿ ಬುಜ್ಜು.
ಅಮ್ಮ ಇದೇ ಸಾಕು.
ಸತ್ತೋಗೈತಿ. ಯಾವುದು
ಶಾರ್ಕ್.
ಅದ ಶಾರ್ಕು? ಎಷ್ಟು ಇದು crab?
Five fifty.
Blue crab. ಎಷ್ಟು ಹೆಂಗಿದೆ ನೋಡೋದಕ್ಕ ಶಾರ್ಕ್.
ಅದೇ ಶಾರ್ಕ್, ಅದು ಶಾರ್ಕ್ ಶಾರ್ಕ್ ಶಾರ್ಕ್.
ಹಾಂ ಬನ್ನಿ ನೋಡ್ಕೊಂಬರೋಣ ಮುಂದೆ. ಇನ್ನು ಇಲ್ಲಿ ಏನೇನೋ ವೆರೈಟೀಸ್ ಇದೆ ನೋಡಿ. ಬರ್ತೀವಿ ಬರ್ತೀವಿ.
ಯೂಟ್ಯೂಬಾ?
ಹಾಂ ಎಷ್ಟಿದೆ ನೋಡಿ. ಇದೇನು ಫಿಶು? ಏನು ಫಿಶ್ ಇದು? Share fish. ಎಷ್ಟು ಬೀಳುತ್ತೆ ಇದು ಒಂದು fish? K G eight fifty. ಒಂದು ಕೆ ಜಿ ಎಷ್ಟು ಕೆ ಜಿ ಬರುತ್ತೆ ಇದು? Four point five four K G ಬರುತ್ತೆ ಇದು. ಎಲ್ಲೋ ಅಲ್ಲ ಅಲ್ಲ ಬ್ಲೂ ಬಚ್ಚಿನಿ. ಎಷ್ಟು ವೆರೈಟಿ ವೆರೈಟಿ ಇದೆ ಅಲ್ಲ ಮನೆ. ಹಾಂ
Jumbo prawns, salmon fish.
ಏನು ಫಿಶ್ ಇದು?
This is prawns, madam.
Prawns.
Yeah, sea prawns, original sea prawns.
Okay okay okay, sea
Jumbo, tiger prawns.
ಇದೇನಿದು?
Very big size, ma.
ಹೌದು.
See all the prawns will Which one, ma?
This one
This one is salmon.
salmon fish.
Yeah, salmon fish.
This one same ಅದ.
This one is tiger prawn. This one is uh, more bigger one.
O
Extra, extra big size.
ಇದು ಇನ್ನೂ ದೊಡ್ಡದಾಗಿದೆ ನೋಡಿ ಚಿನ್ನು.
Hey, how it is.
Oh how much this?
Madam, this one is nine nine hundred rupees, madam, kilo.
Okay
This one is like, it cost you eight eight hundred rupees. This one.
okay okay
This, this one is six hundred rupees, medium size. Same sea prawns.
okay okay same ಅಂದು B sizes difference.
Same only size, size is different. Size is different.
Okay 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 okay.
This one is farming prawns. This is three fifty cost you.
ಇದು tiger fish.
This is tiger prawns.
Okay okay.
This one is give, ma'am.
Just
ಇದಿಷ್ಟು ಕ್ಯೂಟ್ ಆಗಿದೆ ಅಲ್ಲ?
ನಾನು ನೋಡಿದ್ದೀನಿ ಇದು.
ಹ್ಮ್ ಇಡುವ ಬರೋಣ ಮತ್ತೆ. ಬಚ್ಚಿನಿ, thank you sir. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡದಾಗಿದೆ, ಅಗ್ಲಕ್ಕಿದೆ.
ಹಾಗೆ.
ಎಷ್ಟು ವೆರೈಟಿ ವೆರೈಟಿ ಫಿಶ್ ಇದೆ. ಹೇಗನ್ನಿಸ್ತು?
ಚೆನ್ನಾಗಿದೆ.
ಎಷ್ಟು ವೆರೈಟಿ ಫಿಶ್ಗಳೆಲ್ಲ.
ಇದೇ ಫಸ್ಟ್ ಟೈಮ್ ನಾನು ಸ್ಟ್ರಿಂಗ್ ಫಿಶ್ ನೋಡಿರೋದು.
ಹಾ, ಎಷ್ಟು ಫಿಶ್ಗಳಿದೆ.
ಏಯ್!
ಇದೇಂತ್ರದೆ ಹಿಂಗೈತೆ ಮೂಳೆಗಳು.
ಮಾ, ಪಕ್ಷಿಗಳು ಎಲ್ಲಿ ತಿಂತಾವಲ್ಲ.
ಅಬ್ಬ, ಮಕ್ಳಿಗೆ ಇಂಥವನ್ನ ಇವತ್ತು ತೋರಿಸ್ಬೇಕು ಅಂತಾನೆ ಕರ್ಕೊಂಬಂದೆ. ಕಾಗೆಗಳು ಒಳ್ಳೆ ಮ ಏನೋ ತಲೆ ಮೇಲೆ ಹೋಗೋ ಥರ ಫೀಲ್ ಆಗ್ತಾ ಇದೆ. ಅಷ್ಟು ಕಾಗೆಗಳು ಇದಾವೆ ಇಲ್ಲಿ. ಹೇಗ ಅನಿಸ್ತಿದೆ ಈ ರೋಡು? ಸ್ಮೆಲ್ಲು ಪರ್ಫ್ಯೂಮ್ಗಿನ್ನ ಸಕ್ಕತ್ತಾಗಿದೆ ಅಲ್ಲ? ಇನ್ನ ಅಲ್ಲೇನು, ಇಲ್ಲಿ ನೋಡಿ ಸಕ್ಕತ್ತಾಗಿ ಹೇಗಿದೆ, ಘಮ ಘಮ ಅಂತ ಇದೆ. ಇದು ಫುಲ್ ಎಲ್ಲ ಅದೇ ಮಾರ್ಕೆಟೆ. ರೋಡ್ ರೋಡೆಲ್ಲ ಎಲ್ಲ ಇದೆ ಇರುತ್ತೆ ಈ ಥರ.
ಫ್ರೆಂಡ್ಸ್ ಹೆಂಗ್ ಓದ್ತಾ ಇದಾರೆ.
ಇವತ್ತು ಜನ ಇಲ್ಲ ಅಂತ ಬಂದ್ರೆ ಏನು ಇಷ್ಟೊಂದು ಜನ ಅವ್ರೆ? ಎಷ್ಟು ಜನ ಇದ್ದಾರೆ ಇಲ್ಲೆಷ್ಟು ಕಡಿಮೆ ಕಡಿಮೆಗೆ ಬಟ್ಟೆ ಸಿಗ್ತವೆ ಅಂದರೆ ಕಾಸಿಗೆ ತಕ್ಕಂತೆ ಕಜ್ಜಾಯ ಆ ಥರ. ನೋಡೋಣ ಇವತ್ತು ಬುಜ್ಜು ಎಷ್ಟು ಶಾಪಿಂಗ್ ಮಾಡ್ತಾರೆ. ಅವರಿಗೆ ಚಾಲೆಂಜ್ ಕೊಡ್ತೀನಿ, ಒಂದಿಷ್ಟು ಅಮೌಂಟು ಅಂತ ಕೊಡ್ತೀನಿ ಅಷ್ಟೇ. ಅವ್ರು ಅಷ್ಟರಲ್ಲೇ ಏನು ಪರ್ಚೇಸ್ ಮಾಡ್ತಾರೆ ಮಾಡಬೇಕು ಅಷ್ಟೇ. ಏನೇ ಹೃದಯ ಕೇಳಿಸ್ತಾ? ನಿಂಗೊಂದಿಷ್ಟು ಅಮೌಂಟ್ ಅಂತ ಕೊಡ್ತೀನಿ, ಅಷ್ಟರಲ್ಲೇ ಶಾಪಿಂಗ್ ಮಾಡ್ಬೇಕು ನೀನು.
ನೀನ್ ಕೊಡಿಸ್ಬೇಕು ಫಸ್ಟ್ ಆಫ್ ಆಲ್.
ಅದನ್ನೇ ಹೇಳ್ತಾ ಇರೋದು.